ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ವೀರೇಶ್ ತುಮಕೂರು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮನೆ ಮಗಳು ಮೇಘನ. ನಾವಿವತ್ತು ಸಂಜೆ ಸುಮಾರು ಆರು ಗಂಟೆಗೆ ಸಿದ್ಧಗಂಗಾ ಮಠಕ್ಕೆ ಹೋಗೋಣ ಅಂತ ಹೊರಟಿದ್ವಿ. ನಮ್ಮ ಮನೆಯಿಂದ ತುಂಬ ದೂರ ಏನಿಲ್ಲ ಮಠ, ಬರೀ ಮೂರು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಅಮ್ಮಮ್ಮ ಅಂದರು ಐದರಿಂದ ಹತ್ತು ನಿಮಿಷದೊಳಗಡೆ ಮಠ ತಲುಪ್ಬೋದು. ತುಮಕೂರು ಅಂತ ಗೂಗಲಲ್ಲಿ ಏನಾದರೂ ಸರ್ಚ್ ಮಾಡಿದ್ರೆ ಮೊದಲು ಬರೋದೇ ಸಿದ್ಧಗಂಗಾ ಮಠ, ಮತ್ತು ಮಂದಾರಗಿರಿ ಹಿಲ್ಸು, ಶಿವಗಂಗೆ ಬೆಟ್ಟ ಮತ್ತು ಆಂಜನೇಯ ಸ್ಟ್ಯಾಚ್ಯೂ. ಇದು ಬಂದ್ಬಿಟ್ಟು ಕ್ಯಾತ್ಸಂದ್ರದಿಂದ ಮಠಕ್ಕೆ ಹೋಗುವಲ್ಲಿರೋ ಬ್ರಿಡ್ಜು. ಮೊದಲೆಲ್ಲ ಹೀಗಿರಲಿಲ್ಲ, ಇಲ್ಲೆಲ್ಲ ಸಂತೆ ನಡೀತಾ ಇತ್ತು. ಮತ್ತು ಟ್ರೈನು ರೈಲ್ವೆ ಗೇಟ್ ಕೂಡ ಆಗ್ತಾಯಿತ್ತು, ಬೇಗ ಹೋಗೋಕ್ಕೂ ಆಗ್ತಾ ಇರಲಿಲ್ಲ. ಈ ಬ್ರಿಡ್ಜ್ ಮಾಡಿರೋದ್ರಿಂದ ತುಂಬಾ ಅನುಕೂಲ ಆಗಿದೆ. ಈ ಬ್ರಿಡ್ಜ್ ಮಾಡಿರೋದ್ರಿಂದ ಎರಡೇ ನಿಮಿಷದಲ್ಲಿ ಮಠ ಮಠದೊಳಗೆ ಹೋಗ್ಬೋದು ನಾವು. ನೋಡಿ, ಟ್ರೈನ್ ಹೋಗ್ತಾ ಇದೆ ಬ್ರಿಡ್ಜ್ ಕೆಳಗಡೆನೆ. ಅಂಡರ್ ಪಾಸ್ ಕೂಡ ಮಾಡಿದ್ದಾರೆ. ಸೂರ್ಯ ಮುಳುಗೋ ವ್ಯೂ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಬಂದ್ಬಿಟ್ಟು ಯಾತ್ರಿ ನಿವಾಸ ಅಂತೇಳಿ, ಯಾರಾದರೂ ವಲಸೆ ಬಂದಿರೋರಿಗೆ ಮತ್ತು ಒಂದು ಎರಡು ದಿನ ಅಲ್ಲಿ ಉಳಿಬೇಕು ಮಠದಲ್ಲಿ ಅನ್ನೋರಿಗೆ ಹೋಮ್ ಸ್ಟೇ ಥರ. ಈಗ ನಾವು ಮಠಕ್ಕೆ ಎಂಟ್ರಿ ಕೊಡ್ತಾ ಇದ್ದೀವಿ, ಬ್ರಿಡ್ಜ್ ಇಳಿತಾ ಇದ್ದೀವಿ. ಜಾತ್ರೆಯಲ್ಲಿ ತೋರ್ಸೋಕ್ಕಾಗಲಿಲ್ಲ, ಹಾಗಾಗಿ ಈಗ ಈಗ ವಿಡಿಯೋ ಇವಾಗ ಚೆನ್ನಾಗಿ ಅಷ್ಟೊಂದೇನು ಕ್ರೌಡ್ ಇರಲ್ಲ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡಿದ್ದೀವಿ. ಈಗ ತೋರಿಸ್ತಾ ಇರೋ ಬಿಲ್ಡಿಂಗ್ ಬಂದ್ಬಿಟ್ಟು exhibition hall. S L C ಇಲ್ಲಿ ಮಠದಲ್ಲಿರೋ ಹುಡುಗರಿಗೆ ಮತ್ತು ಸುತ್ತಮುತ್ತ ಹಳ್ಳಿಲಿರೋ ಹುಡುಗರಿಗೆಲ್ಲ ಎಸ್ ಎಲ್ ಸಿ ಎಕ್ಸಾಮ್ ಎಲ್ಲ ಇಲ್ಲೇ ಬರೀತಾರೆ. ನಮ್ಮದು ಕೂಡ ಇಲ್ಲೇ, ನಮ್ಮದು ಕೆಸರುಮಡು ಅಂತ, ಜಾಸ್ತಿ ದೂರ ಏನಿಲ್ಲ, ಇಲ್ಲಿಂದ ಮೂರು ಕಿಲೋಮೀಟ್ರ್ ಅಷ್ಟೇ. ನಮ್ಮದು ಕೂಡ ಆ್ಯನ್ಯುವಲ್ ಎಕ್ಸಾಮ್ಗೆ ಎಸ್ ಎಲ್ ಸಿ ಇಲ್ಲಿ ಇದೇ ಬಿಲ್ಡಿಂಗ್ಗೆ ಎಕ್ಸಿಬಿಷನ್ ಎಲ್ಲ ಹಾಲಲ್ಲೇ ನಾವು ಎಸ್ ಎಲ್ ಸಿ ಎಕ್ಸಾಮ್ ಬರೆದಿದ್ದು. ನೋಡಿ, ಮಕ್ಕಳೆಲ್ಲ ಪ್ರಾರ್ಥನೆಗೆ ಹೊರಡ್ತಾ ಇದ್ದಾವೆ. ಆರೂವರೆಯಿಂದ ಏಳು ಗಂಟೆ ತನಕ ಪ್ರಾರ್ಥನೆ ಮಾಡ್ತಾರೆ. ತುಂಬಾ ನೀಟಾಗಿ ಸಾಲಾಗಿ ಹೋಗ್ತಿದ್ದಾವೆ. ನನ್ನ ಮಕ್ಕಳಿಗೆ ಮಠಕ್ಕೆ ಹೊರಟಿದ್ದೀವಿ ಅಂದರೆ ಏನೋ ಒಂಥರ ಖುಷಿ. ವಾರಕ್ಕೊಂದ್ಸತಿ ಹೋಗ್ತಾ ಇರ್ತೀವಿ, ಆದರೂ ಮಠಕ್ಕೆ ಹೋಗಬೇಕು, ಮಠಕ್ಕೆ ಹೋಗಬೇಕು. ಈ ವಿಡಿಯೋದಲ್ಲಿ ಶಿವಕುಮಾರ ಸ್ವಾಮೀಜಿಗಳ ಬಗ್ಗೆ ಚಿಕ್ಕದಾದ ಒಂದು ಕತೆ ಹೇಳಕ್ಕೆ ಇಷ್ಟಪಡ್ತೀನಿ. ಹೆಗಲಿಗೊಂದು ಜೋಳಿಗೆಯ ಹಾಕಿಕೊಂಡು ಬರಿಗಾಲಿನಲ್ಲಿ ನಡೆಯುವಾಗ ಇರುವಂತಹ ಜಂಗಮ ಸ್ಥಿತಿ ಐಷಾರಾಮಿ ದುಬಾರಿ ಕಾರುಗಳಲ್ಲೂ ಕುಳಿತಾಗಲೂ ಇರಬೇಕು. ಅವರೇ ನಮ್ಮ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಯವರು. ನಡೆದಾಡುವ ದೇವರು ಎಂದೇ ಪ್ರಸಿದ್ಧವಾಗಿರುವ ನಮ್ಮ ಮಠಾಧೀಶರು. ಜಾತಿ ಧರ್ಮಗಳ ಬೇರಿನಿಂದ ಹೊರಗುಳಿದವರು. ಬಸವಣ್ಣರ ತತ್ವಗಳನ್ನು ರೂಢಿಸಿಕೊಂಡವರೇ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಗಳು, ನಮ್ಮ ಸಿದ್ಧಗಂಗಾ ಮಠದ ಮಠಾಧೀಶರು. ಸುಮಾರು ಹತ್ತು ಸಾವಿರ ಮಕ್ಕಳಿಗೆ ಶಿಕ್ಷಣವನ್ನು ನೀಡಿದಂತಹ ಮಹಾಪುರುಷರು.
ಸುಮಾರು ಸಾವಿರದ ಒಂಬೈನೂರ ಏಳು ಏಪ್ರಿಲ್ ಒಂದರಂದು ಗಡಿ ತಾಲೂಕಿನ ಹೊನ್ನೇಗೌಡ ಮತ್ತು ಗಂಗಮ್ಮ ದಂಪತಿಗಳಿಗೆ ಐದನೇ ಮಗನಾಗಿ ಜನಿಸಿದರು. ಇವರ ಮೊದಲ ಹೆಸರು ಬಂದ್ಬಿಟ್ಟು ಶಿವಣ್ಣ ಅಂತ. ಬಾಲ್ಯದಲ್ಲೇ ತಾಯಿನ ಕಳೆದುಕೊಂಡು ಪ್ರಾಥಮಿಕ ಶಿಕ್ಷಣ ಮುಗಿಸಿ ತುಮಕೂರಿನ ಸರ್ಕಾರಿ ಪ್ರೌಢಶಾಲೆಯಲ್ಲಿ ತನ್ನ ಪ್ರೌಢ ಶಿಕ್ಷಣವನ್ನು ಮುಗಿಸಿದರು. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಶ್ರೀ ಮರುಳಾರಾಧ್ಯ ಸ್ವಾಮೀಜಿಯವರು ಶಿವೈಕ್ಯರಾದಾಗ ಅವರ ಅಂತಿಮ ದರ್ಶನಕ್ಕೆ ಶ್ರೀ ಶಿವಣ್ಣನವರು ಬಂದಿದ್ದರಂತೆ. ಅಂತಿಮ ದರ್ಶಕ್ಕೆ ದರ್ಶನಕ್ಕೆ ಯುವಕ ಶಿವಣ್ಣನವರು ಬಂದಿರುತ್ತಾರೆ. ಅವರ ಬದುಕಿನಲ್ಲೇ ಅತಿ ದೊಡ್ಡ ತಿರುವು ಆ ದಿನ. ಅಂತಿಮ ಸಂಸ್ಕಾರವನ್ನು ಮುಗಿದ ನಂತರ ಎಲ್ಲರ ಸಮ್ಮುಖದಲ್ಲಿ ಶಿವಣ್ಣನನ್ನು ಸನ್ಯಾಸತ್ವದ ದೀಕ್ಷೆ ಕೊಡುವ ಅತಿ ದೊಡ್ಡ ನಿರ್ಧಾರವನ್ನು ಹೇಳುತ್ತಾರೆ ಶ್ರೀ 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 ಉದ್ದಾನೇಶ್ವರ ಶಿವಯೋಗಿಗಳು. ಬಂದ್ವಿ, ನಮಸ್ಕಾರ ಮಾಡಿಕೊಂಡು ಹೊರಟ್ವಿ. ಹಳೆ ಮಠ ನೋಡೋಣ ಅಂತ ಹೊರಟ್ವಿ. ಇವಾಗ ತೋರಿಸ್ತಾ ಇರೋ ಫೋಟೋ ಬಂದ್ಬಿಟ್ಟು ಉದ್ದ ಶ್ರೀ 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 ಉದ್ದಾನೇಶ್ವರ ಶಿವಯೋಗಿಗಳದ್ದು. ಅದ್ರ ಮುಂದೆನೇ ಒಂದು ಬಸವಣ್ಣ ಕೂಡ ಇದೆ. ತುಂಬಾ ದೇವಸ್ಥಾನಕ್ಕೆ ಬಂದರೆ ಏನೋ ಒಂಥರ ಖುಷಿ, ತುಂಬಾ ಮನಸ್ಸು ನೆಮ್ಮದಿ ಅನಿಸುತ್ತೆ. ಇಲ್ಲೆಲ್ಲ ಮಠದ ಮಕ್ಕಳು ಲಿಂಗು ಪೂಜೆ ಮಾಡ್ಕೊತಾರೆ. ಅದಕ್ಕೋಸ್ಕರ ಇದನ್ನು ರೆಡಿ ಮಾಡೇ ಇಟ್ಟಿರ್ತಾರೆ. ಯಾರು ಲಿಂಗು ಪೂಜೆ ಮಾಡ್ಕೊಳಕ್ಕೆ ಬರ್ತಾರಲ್ಲ ಅವರೆಲ್ಲ ಇಲ್ಲಿ ಕೂತು ಲಿಂಗು ಪೂಜೆ ಮಾಡ್ಕೊತಾರೆ. ಹಳೆ ಮಠ ನೋಡೋಣ ಅಂತ ಹೊರಟ್ವಿ. ಈ ಕಡೆ ರೂಮ್ನಲ್ಲಿ ಬಂದ್ಬಿಟ್ಟು ಚ ಲಿಂಗುಗಳಿಗೆ ಚದ್ರಸ ಬಿಡೋದಾಗಲಿ, ಹೊಸ ಲಿಂಗುಗಳನ್ನ ಕೂಡ ತಗೋಬೋದಲ್ಲಿ. ಏನೋ ಒಂಥರ ನೆಮ್ಮದಿ, ಪ್ರಶಾಂತವಾದ ಸ್ಥಳ. ಯಾವುದೇ ಗಲಾಟೆ ಇಲ್ಲ, ಏನೂ ಇಲ್ಲ. ನೋಡೋಕ್ಕೆ ಮನಸ್ಸಿಗೆ ಒಂಥರ ನೆಮ್ಮದಿ ಅನಿಸುತ್ತೆ. ನೋಡೋಕ್ಕೂ ತುಂಬಾ ಚೆನ್ನಾಗಿದೆ. ನೀವೆಲ್ಲರೂ ಮಠಕ್ಕೆ ಬಂದಾಗ ಇಲ್ಲೊಂದು ಸತಿ ಭೇಟಿ ಕೊಡಿ. ಶ್ರೀ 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 ಶಿವಕುಮಾರ ಮಹಾಸ್ವಾಮೀಜಿಯವರು ಬಿ ಎ ಪದವಿನ ಕೂಡ ಮುಗಿಸಿರ್ತಾರೆ. ಸಾವಿರದ ಒಂಬೈನೂರ ಮೂವತ್ತರಲ್ಲೇ, ಆ ಕಾಲದಲ್ಲೇ ಹತ್ತತ್ರ ಐವತ್ತರಿಂದ ಅರವತ್ತು ಜನ ವಿದ್ಯಾಭ್ಯಾಸ ಮಾಡ್ತಿರ್ತಾರೆ. ಅಂದರೆ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಮೂವತ್ತರಲ್ಲಿ ಇದ್ದಿದ್ದ ಮಕ್ಕಳಿಗೂ ಈಗಿರೋ ಮಕ್ಕಳಿಗೂ ಅಜಗಜಾಂತರ ವ್ಯತ್ಯಾಸವಿದೆ. ಹತ್ತತ್ರ ಹತ್ತು ಸಾವಿರಕ್ಕಿಂತ ಜಾಸ್ತಿ ಜನ. ಶಿವಕುಮಾರ ಸ್ವಾಮೀಜಿಯವರು ಆಗಿನ ಕಾಲದಲ್ಲಿ ತುಂಬಾ ಶ್ರಮಜೀವಿಗಳಾಗಿರ್ತಾರೆ. ಆವಾಗಿನ ಕಾಲದಲ್ಲಿ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಆವಾಗ ಮಠಕ್ಕೆ ಯಾವುದೇ ತರಹದ ಆದಾಯ ಇರಲಿಲ್ಲ. ಸುತ್ತಮುತ್ತಲ ಇರೋ ರೈತರು ರೈತರು ಜನಗಳೇ ಅಂದರೆ ದಾನ ಅಂತ ಕೊಡ್ತಾಯಿದ್ರು. ಆಗಿನ ಜನಗಳು ಒಂದು ಅಭ್ಯಾಸ ಏನು ಅಂದರೆ, ಬೆಳೆದಿದ್ರಲ್ಲಿ ಒಂದು ಸ್ವಲ್ಪ ಭಾಗ ಮಠಕ್ಕೆ ಕೊಡಬೇಕು, ಆವಾಗ ನಮ್ಮ ಮನೆಗೆ ಒಳಗೆ ಒಳ್ಳೆಯದಾಗುತ್ತೆ ಅನ್ನೋ ಮನೋಭಾವನೆ ಇದ್ದಿದ್ದು. ಮಂಡ್ಯ, ಕೊರಟಗೆರೆ, ಶಿರಾ, ಗುಬ್ಬಿ, ತುಮಕೂರು ಈ ಕಡೆಯಿಂದ ಎಲ್ಲ ಜನಗಳು ಜಾಸ್ತಿ. ಅಂದರೆ ಅವ್ರಿಗೆ ಏನೋ ಒಂದು ಬೆಳೆದಿದ್ರಲ್ಲಿ ಸ್ವಲ್ಪ ಭಾಗ ಮಠಕ್ಕೆ ಕೊಟ್ಟರೆ ನಮ್ಮ ಮನೆಗೆ ಏನೋ ಒಂದು ಒಳ್ಳೆಯದಾಗುತ್ತೆ ಅನ್ನೋ ಮನೋಭಾವನೆ. ಇವಾಗ ತೋರಿಸ್ತಾ ಇರೋದು ಬಂದ್ಬಿಟ್ಟು ಶಿವಕುಮಾರ ಸ್ವಾಮೀಜಿಗಳು ಲಿಂಗ ಪೂಜೆ ಮಾಡ್ಕೊತಾ ಇದ್ರಲ್ಲ ಆ ಸ್ಥಳ. ಡೋರ್ ಓಪನ್ ಇರಲಿಲ್ಲ, ಸ್ವಲ್ಪನೇ ಗ್ಲಾಸ್ ಡೋರಲ್ಲಿ ಗ್ಲಾಸ್ ಥರ ಹಾಕ್ಬಿಟ್ಟು ಕಿಂಡಿ ಥರ ಕೊಟ್ಟಿದ್ರು. ಅದರಿಂದ ವಿಡಿಯೋ ಮಾಡಿರೋದಕ್ಕೆ ಅದು ಅಷ್ಟು ಕರೆಕ್ಟಾಗಿ ಬಂದಿಲ್ಲ. ಈಗ ಹಳೆ ಮಠದಿಂದ ಈಚೆ ಹೋಗ್ತಿದ್ದೀವಿ. ಅಲ್ಲಿ ಈಗ ಹೊಸ್ದಾಗಿ ಮಾಡಿದ್ದಾರೆ ಉದ್ಯಾನವನ ಅಂತ. ಉದ್ಯಾನವನದಲ್ಲೂ ಕೂಡ ತುಂಬಾ ಚೆನ್ನಾಗಿದೆ. ಅವ್ರು ಅವಾಗ ಅಬ್ದುಲ್ ಕಲಾಂ ಭೇಟಿಯಾಗಿದ್ದು, ಮತ್ತು ಮಕ್ಳಿಗೆ ಆಟ ಆಡೋಕ್ಕೆ, ಮತ್ತು ಮಕ್ಳಿಗೆ ಪಾಠ ಮಾಡ್ತಿದ್ದಿದ್ದು, ಶಿವಕುಮಾರ ಸ್ವಾಮೀಜಿಗಳು ಮಕ್ಳಿಗೆ ಪಾಠ ಮಾಡ್ತಿದ್ದು, ಕೆಲವೊಂದು ಕೆಲವೊಂದು ಪ್ರತಿಮೆಗಳನ್ನ ಇಟ್ಟಿದ್ದಾರೆ. ಬಂದಾಗ ಒಂದು ಸತಿ ವಿಸಿಟ್ ಕೊಡಿ. ನನ್ನ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.